ಪೋಷಕರು ತಮ್ಮ ಮಕ್ಕಳ ವ್ಯಾಮೋಹದಿಂದ ದ್ವಿಚಕ್ರ ವಾಹನಗಳನ್ನು ಅಪ್ರಾಪ್ತ ಮಕ್ಕಳಿಗೆ ನೀಡುತ್ತಾ ಇದ್ದು, ಇದರಿಂದ ಅಪಘಾತಗಳಿಗೆ ಆಹ್ವಾನ ನೀಡಿದಂತಾಗಿದೆ. ನಾಗಮಂಗಲ ಪಟ್ಟಣದಲ್ಲಿ ಅಪ್ರಾಪ್ತ ಯುವಕ ಮತ್ತು ಯುವತಿಯರು ವಾಹನವನ್ನು ಚಲಾಯಿಸುವಾಗ ಹೆಲ್ಮೆಟ್ ಧರಿಸದೆ ಸ್ಕೂಟರ್ ಮೇಲೆ ಮೂರ್ ಮೂರು ಜನ ಕುಳಿತುಕೊಂಡು ತಮ್ಮದೇ ಆದ ಲೋಕದಲ್ಲಿ ಅಡ್ಡಾದಿಡ್ಡಿಯಾಗಿ ವಾಹನ ಚಲಿಸ್ತಾ ಇದ್ದಾರೆ. ಇದರಿಂದಾಗಿ ರಸ್ತೆ ಸಂಚಾರಕ್ಕೂ ತೊಡಕು ಉಂಟಾಗಿ ಸಾರ್ವಜನಿಕ ಸವಾರರಿಗೂ ಕೂಡ ಕಿರಿಕಿರಿ ಕಾರಣವಾಗಿದೆ. ಸಂಚಾರಿ ನಿಯಮ ಪಾಲಿಸದ ಅಪ್ರಾಪ್ತರನ್ನ ಆರ್ಟಿಒ ಇಲಾಖೆ ಮತ್ತು ಪಟ್ಟಣದ ಪೊಲೀಸ್ ಠಾಣೆಯ ಅಧಿಕಾರಿಗಳು ಕಟ್ಟುನಿಟ್ಟಿನ ಕ್ರಮ ವಹಿಸಬೇಕು. ಅಮೂಲ್ಯವಾದ ಅಪ್ರಾಪ್ತ ಯುವಕ ಮತ್ತು ಯುವತಿಯರ ಜೀವ ಉಳಿಸೋದರ ಮೂಲಕ ಮುಂದಾಗುವ ಅನಾಹುತಗಳನ್ನು ತಡಿಬೇಕು ಎಂಬುದು ಸಾರ್ವಜನಿಕರ ಆಶಯವಾಗಿದೆ. ಪಟ್ಟಣದ ಟಿ ಮರಿಯಪ್ಪ ವೃತ್ತ ಮತ್ತು ಟಿಬಿ ಬಡಾವಣೆಯ ಬಿಜಿಎಸ್ ವೃತ್ತದಲ್ಲಿ ದಿನೇ ದಿನೇ ಟ್ರಾಫಿಕ್ ಸಮಸ್ಯೆ ಉದ್ಭವಿಸ್ತಾ ಇತ್ತು. ಪ್ರಮುಖವಾಗಿ ಆಟೋ ಚಾಲಕರು ಮತ್ತು ಕೆಎಸ್ಆರ್ಟಿಸಿ ಬಸ್ ವಾಹನಗಳಿಂದ ಈಗಾಗಲೇ ಸಾರ್ವಜನಿಕರು ನರಕ ಹಿಂಸೆ ಅನುಭವಿಸ್ತಾ ಇದ್ದು, ರಸ್ತೆಯಲ್ಲಿ ಸಂಚರಿಸುವುದೇ ಕಷ್ಟಕರವಾಗ್ಬಿಟ್ಟಿದೆ.
ಪುರಸಭೆ ವ್ಯಾಪ್ತಿಯಲ್ಲಿ ಏನು ಸಾರ್ವಜನಿಕರು ಓಡಾಡ್ತಾರಲ್ಲ, ಆ ಪ್ರದೇಶದಲ್ಲಿ ಯುವಕರು ಯುವತಿಯರು ಇವರುಗಳಿಂದ ಸಾರ್ವಜನಿಕರಿಗೆ ಭಾರಿ ತೊಂದರೆ ಆಗ್ತಾಯಿದೆ. ಏನಕ್ಕೆ ಅಂದರೆ ವೆಹಿಕಲ್ಗಳಿಂದ ಇವರು ಹುಡುಗರುಗಳು ವೀಲ್ ಮಾಡೋದಾಗಲಿ ಇನ್ನೊಂದು ಮಾಡೋದಾಗಲಿ ಬೇರೆಯವ್ರಿಗೆ ಅನಾಹುತಕ್ಕೆ ಕಾರಣವಾಗ್ತಾಯಿದೆ. ಇದನ್ನು ಮಾನ್ಯ ಪೊಲೀಸ್ ಇಲಾಖೆ ಆಗ್ಬೋದು, ಆರ್ ಟಿ ಒ ಇಲಾಖೆ ಆಗ್ಬೋದು, ಇದನ್ನು ಶೀಘ್ರವೇ ಕ್ರಮ ತಗೋಬೇಕಂತ ನಾವು ಮನವಿ ಮಾಡ್ತಾಯಿದ್ದೀವಿ.
ಸಾವಿರಾರು ಅಪ್ರಾಪ್ತ ಕಾಲೇಜು ಯುವಕರು ಮತ್ತು ಯುವತಿಯರು ರಸ್ತೆ ನಿಯಮಗಳನ್ನು ಪಾಲಿಸದೆ ಪೊಲೀಸ್ ಠಾಣೆಗಳ ಮುಂಭಾಗದಲ್ಲೇ ಟ್ರಿಪಲ್ ರೈಡಿಂಗ್ ಹೋಗೋದು ಸಾಮಾನ್ಯವಾಗಿದೆ. ಕೆಲವು ಪುಂಡ ಯುವಕರು ಕರ್ಕಶ ಶಬ್ದಗಳ ಹಾರನ್ ಮತ್ತು ಸೈಲೆನ್ಸರ್ ಪೈಪ್ಗಳನ್ನು ಅಳವಡಿಸಿಕೊಂಡು ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇರೋದು ಸಾಮಾನ್ಯವಾಗ್ಬಿಟ್ಟಿದೆ.
ಅಂದರೆ ಟೌನ್ ವ್ಯಾಪ್ತಿಯಲ್ಲಿ ಬರುವ ಪೋಷಕರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಟ್ರಾಫಿಕ್ ವಿಚಾರವಾಗಿ, ಸಂಚಾರಿ ವಿಚಾರವಾಗಿ, ಮಕ್ಕಳಲ್ಲಿ, ಅಪ್ರಾಪ್ತ ಮಕ್ಕಳಲ್ಲಿ ಮಕ್ಕಳಿಗೆ ವೆಹಿಕಲನ್ನು ಕೊಡಬೇಕಾದ್ರೆ ಯೋಚನೆ ಮಾಡಿ, ಒಂದಲ್ಲ ಎರಡು ಬಾರಿ ಯೋಚನೆ ಮಾಡಿ ಮಕ್ಕಳಿಗೆ ಗಾಡಿಯನ್ನು ಓಡಿಸಲಿಕ್ಕೆ ಕೊಡಿ. ದಯವಿಟ್ಟು. ಅಪಘಾತಗಳು ದಿನೇ ದಿನೇ ಹೆಚ್ಚಾಗ್ತಾ ಇದ್ದಾವೆ. ಪೊಲೀಸರು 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 ಇದರ ಬಗ್ಗೆ ಕ್ರಮ ತೊಗೊಳ್ಳೋದು ಭಾಳ ಕಷ್ಟ ಆಗ್ತದೆ. ಕಾರಣ ಏನಂತಂದರೆ ಟ್ರಾಫಿಕ್ ಹೆಚ್ಚಾದ್ರಿಂದ ಮಕ್ಕಳು ಅಪ ಅಪ್ರಾಪ್ತ ಮಕ್ಕಳಲ್ಲಿ ಜಾಸ್ತಿ ಮೂರು ಜನ ನಾಲ್ಕು ಜನ ಹೀಗೆ ಹೋಗ್ತಾ ಇದ್ದಾರೆ. ಮತ್ತು ವೀಲಿಂಗ್ ಮಾಡೋದು ತುಂಬ ಜಾಸ್ತಿ ಆಗಿದೆ ಮಕ್ಕಳಲ್ಲಿ. ಆದ್ದರಿಂದ ದಯವಿಟ್ಟು ಪೋಷಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಾಗಮಂಗಲ ಪೊಲೀಸ್ ಇಲಾಖೆಯು ಕೂಡ ಅಪ್ರಾಪ್ತ ವಾಹನ ಚಾಲನೆ ಮಾಡುವ ಯುವಕ ಮತ್ತು ಯುವತಿಯರನ್ನ ಗುರುತಿಸಿ ಪೋಷಕರಿಗೆ ದಂಡ ವಿಧಿಸುವ ಮೂಲಕ ರಸ್ತೆ ನಿಯಮಗಳನ್ನು ಪಾಲಿಸುವಂತೆ ಎಚ್ಚರಿಕೆ ನೀಡಿ ಅಪ್ರಾಪ್ತರಿಂದ ಮುಂದಾಗುವ ಅಪಘಾತಗಳನ್ನು ತಪ್ಪಿಸ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.